ನ್ಯೂಸ್ ಪೇಪರ್ ಆಗಲಿ, ಟಿವಿ ಆಗಲಿ, ಯೂಟ್ಯೂಬ್ ಆಗಲಿ, ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಎಲ್ಲಿ ನೋಡಿದರೂ ಬರೀ ಅನೈತಿಕ ಸಂಬಂಧಗಳ, ಅಕ್ರಮ ಸಂಬಂಧಗಳ ಸುದ್ದಿಗಳೇ. ಹೌದು, ಮದುವೆ ಆದರೂ ಗಂಡ ಪರಸ್ತ್ರೀ ಸವಾಸ ಮಾಡುತ್ತಾನೆ, ಮದುವೆ ಆದರೂ ಹೆಂಡತಿ ಪರಪುರುಷನ ಸವಾಸ ಮಾಡುತ್ತಿದ್ದಾಳೆ. ಎಲ್ಲಿ ನೋಡಿದರೂ ಇದರಿಂದ ಹಲವಾರು ಅನರ್ಥ ಕೆಲಸಗಳು ಆಗುತ್ತಿವೆ. ಈ ಅನರ್ಥ ಕೆಲಸಗಳು, ಈ ಅಕ್ರಮ ಸಂಬಂಧಗಳು ಈಗಿನದಲ್ಲ ಸ್ನೇಹಿತರೆ, ಪ್ರಾಚೀನ ಕಾಲದಿಂದಲೂ ಇವು ನಡೆಯುತ್ತಾನೆ ಬಂದಿದೆ. ಇದನ್ನೆಲ್ಲ ಕಂಡು ಒಮ್ಮೆ ನಾರದರು ಯಮರಾಜನ ಬಳಿ ಹೋಗಿ ಇದನ್ನೆಲ್ಲ ಪ್ರಸ್ತಾಪಿಸುತ್ತಾರೆ. ಇವತ್ತು ಭೂಮಿಯ ಮೇಲೆ ಮಾನವರು ಹಲವಾರು ಅನೈತಿಕ ಸಂಬಂಧಗಳನ್ನ, ಅಕ್ರಮ ಸಂಬಂಧಗಳನ್ನ ಮಾಡಿ ಪಾಪಗಳನ್ನ ಮಾಡುತ್ತಿದ್ದಾನೆ. ಯಮರಾಜ, ಇದು ಎಷ್ಟು ಸರಿ, ಎಷ್ಟು ತಪ್ಪು? ಯಾಕಂದ್ರೆ ನಿನ್ನ ಬಳಿ ಪ್ರತಿಯೊಬ್ಬ ಮನುಷ್ಯನ ಸಂಪೂರ್ಣ ದಾಖಲೆ ಇರುತ್ತದೆ. ಹೀಗೆ ಮಾಡೋದು ಸರಿನಾ ಅಂತ ಯಮರಾಜನಿಗೆ ಪ್ರಶ್ನೆ ಮಾಡುತ್ತಾನೆ. ಆಗ ಯಮರಾಜ, ಹೇ ನಾರದ್ರೆ, ನೀವು ಹೇಳಿದ್ದ ನಿಜ. ಆದ್ರೆ ಪತಿ ಮದುವೆಯಾದ ಮೇಲೂ ಕೂಡ ಇನ್ನೊಬ್ಬ ಸ್ತ್ರೀಯ ಜೊತೆ ಸಂಬಂಧ ಮಾಡುವುದರಿಂದ ಪಾಪ ಬರುವುದಿಲ್ಲ. ಹೌದು, ಅವನು ಯಾವ ಕಾರಣಕ್ಕಾಗಿ ಇನ್ನೊಬ್ಬ ಸ್ತ್ರೀಯ ಜೊತೆ ಸಂಬಂಧ ಹೊಂದಿದ್ದಾನೆ ಅನ್ನೋದು ಮುಖ್ಯವಾಗುತ್ತದೆ. ಒಂದು ವೇಳೆ ಈಗ ನಾನು ಹೇಳುವ ಕಾರಣಕ್ಕೆ ಅವನು ಇನ್ನೊಬ್ಬ ಸ್ತ್ರೀಯ ಜೊತೆ ಸಂಬಂಧ ಹೊಂದಿದರೆ ಅದು ಪಾಪವಾಗುವುದಿಲ್ಲ, ಅದು ಪುಣ್ಯವಾಗುತ್ತದೆ. ಇದನ್ನು ಕೇಳಿ ನಾರದರು ಬೆಚ್ಚಿ ಬೀಳುತ್ತಾರೆ. ಹೇ ಯಮಧರ್ಮರಾಯ, ಮದುವೆ ಮಾಡಿಕೊಂಡು ಇನ್ನೊಬ್ಬ ಸ್ತ್ರೀಯ ಜೊತೆ ಸಂಬಂಧ ಮಾಡೋದು ಪಾಪವೇ ಹೊರತು ಪುಣ್ಯದ ಕೆಲಸ ಅಲ್ಲವೇ? ಅದನ್ನ ನೀವು ಹೇಗೆ ಸಾಬೀತುಪಡಿಸುತ್ತೀರಿ? ದಯವಿಟ್ಟು ನನಗೆ ಹೇಳಿ ಅಂತ ನಾರದರು ಬೇಡಿಕೊಳ್ಳುತ್ತಾರೆ. ಆಗ ಯಮಧರ್ಮರಾಯ, ಹೇ ನಾರದರೆ, ಈ ಒಂದು ಘಟನೆಯನ್ನ ಕೇಳಿ. ಇದು ಪ್ರಾಚೀನ ಕಾಲದ ಘಟನೆ. ಮಧ್ಯ ಭಾರತದಲ್ಲಿ ಒಬ್ಬ ಅತ್ಯಂತ ಬಲಿಷ್ಠ ಹಾಗೂ ಸ್ಫುರದ್ರೂಪಿ ರಾಜನಿದ್ದ. ಅವನ ಹೆಸರೇ ಧರ್ಮಪಾಲ. ಹಾಗೂ ಅವನಿಗೆ ಅತ್ಯಂತ ಸುಂದರವಾದ ಹೆಂಡತಿ ಇದ್ದಳು. ಅವಳ ಹೆಸರು ಸುಕನ್ಯಾ. ಅವರ ಕಾಲದಲ್ಲಿ ಅವರ ರಾಜ್ಯ ರಾಮರಾಜ್ಯವಾಗಿತ್ತು. ಎಲ್ಲೆಡೆ ಸಂತೋಷ ಸಮೃದ್ಧಿಯಿಂದ ತುಂಬಿ ತುಳುಕುತ್ತಿತ್ತು. ಪ್ರಜೆಗಳು ತುಂಬಾ ಖುಷಿಯಾಗಿದ್ದರು. ಯಾಕಂದ್ರೆ ಆ ರಾಜ ತನ್ನ ಪ್ರಜೆಗಳನ್ನ ಮಕ್ಕಳಿಗಿಂತ ಜಾಸ್ತಿ ಪ್ರೀತಿಸುತ್ತಿದ್ದ. ಆದ್ರೆ ರಾಜ ಮಾತ್ರ ಸಂತೋಷವಾಗಿ ಇರಲಿಲ್ಲ. ಕಾರಣ ಅವನಿಗೆ ಸಂತಾನವೇ ಇರಲಿಲ್ಲ. ಈ ಒಂದು ಕೊರತೆ ಅವನನ್ನ ಕಾಡುತ್ತಿತ್ತು. ಆದರೆ ಈ ವಿಷಯವನ್ನ ಯಾವತ್ತೂ ಅವನು ತನ್ನ ಪ್ರಜೆಗಳ ಮುಂದೆ ತನ್ನ ದುಃಖವನ್ನ ಬಿಚ್ಚಿಡುತ್ತಿರಲಿಲ್ಲ. ರಾಜನು ಪುತ್ರ ಪ್ರಾಪ್ತಿಗಾಗಿ ಅನೇಕ ಯಜ್ಞಗಳನ್ನ ಮಾಡುತ್ತಾನೆ, ಅನೇಕ ವೈದ್ಯರನ್ನ ಭೇಟಿ ಮಾಡುತ್ತಾನೆ, ಅನೇಕ ದಾನ ಧರ್ಮಗಳನ್ನ ಮಾಡುತ್ತಾನೆ. ಆದರೆ ಅವನಿಗೆ ತನ್ನ ರಾಜ್ಯವನ್ನ ಮುಂದುವರಿಸಿಕೊಂಡು ಹೋಗಲು ಒಂದು ಸಂತಾನ ಕೂಡ ಆಗುವುದಿಲ್ಲ. ಇದರಿಂದ ಅವನ ಪ್ರಜೆಗಳು, ಅವನ ಮಂತ್ರಿಗಳು ಕೂಡ ದುಃಖಿತರಾಗುತ್ತಾರೆ. ಒಮ್ಮೆ ಎಲ್ಲರೂ ಸೇರಿ ರಾಜನ ಬಳಿ ಹೋಗಿ ಇನ್ನೊಂದು ಮದುವೆ ಆಗಲು ರಾಜನನ್ನು ಕೋರುತ್ತಾರೆ. ಆದರೆ ಧರ್ಮಪಾಲ ಮಾತ್ರ ಅದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ತನ್ನ ಹೆಂಡತಿ ಇರುವಾಗ ಇನ್ನೊಂದು ಸ್ತ್ರೀಯ ಬಗ್ಗೆ ಯೋಚನೆ ಕೂಡ ತಾನು ಮಾಡುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳುತ್ತಾನೆ. ರಾಣಿ ಸುಕನ್ಯಾಗೂ ಕೂಡ ತನ್ನ ರಾಜ್ಯದ ಬಗ್ಗೆ, ತನ್ನ ರಾಜನ ಬಗ್ಗೆ ತುಂಬಾನೇ ಚಿಂತೆಯಾಗಿತ್ತು. ಸ್ವತಃ ರಾಣಿ ಹೋಗಿ ರಾಜನಿಗೆ ಸಂತಾನಕ್ಕಾಗಿ ಇನ್ನೊಂದು ಮದುವೆ ಆಗುವಂತೆ ಬೇಡಿಕೊಳ್ಳುತ್ತಾಳೆ. ಧರ್ಮಪಾಲಕನ ಪ್ರಕಾರ ಒಬ್ಬ ಪತಿ ಕೇವಲ ಒಬ್ಬ ಪತ್ನಿಯ ಜೊತೆ ಮಾತ್ರ ನಿಷ್ಠಾವಂತನಾಗಿರಬೇಕು, ಶ್ರೀರಾಮನ ಹಾಗೆ ಇರಬೇಕೆಂದು ಹೇಳುತ್ತಾನೆ.
ಪತ್ನಿ ಇದ್ದಾಗಲೂ ಕೂಡ ಒಂದು ವೇಳೆ ಪತಿ ಇನ್ನೊಂದು ಸ್ತ್ರೀಯ ಜೊತೆ ಸಂಬಂಧ ಬೆಳೆಸಿದರೆ ಅದಕ್ಕಿಂತ ಘೋರವಾದ ಪಾಪ ಈ ಭೂಮಿಯ ಮೇಲೆ ಇನ್ನೊಂದಿಲ್ಲ ಎಂದು ಹೇಳುತ್ತಾನೆ. ಇದೇ ಕಾರಣ ಧರ್ಮಪಾಲ ಮಹಾರಾಜ ಇಂತಹ ಪಾಪವನ್ನು ಮಾಡುವುದಿಲ್ಲ ಎಂದು ಸ್ಪಷ್ಟವಾಗಿ ನುಡಿಯುತ್ತಾನೆ. ಮಹಾರಾಣಿ, ನೀನೇ ಹೇಳು, ಒಂದು ವೇಳೆ ನಿನ್ನ ಮುಂದೆನೆ ನಾನು ಇನ್ನೊಬ್ಬ ಸ್ತ್ರೀಯ ಜೊತೆ ಸಂಬಂಧ ಬೆಳೆಸಿದರೆ ನಿನಗೆ ಹೇಗೆ ಅನಿಸುತ್ತದೆ? ಅದಕ್ಕೆ ಮಹಾರಾಣಿ ಸುಕನ್ಯಾ ಹೇಳುತ್ತಾಳೆ, ಹೇ ಸ್ವಾಮಿ, ನಿಮ್ಮ ಸಂತೋಷಕ್ಕಾಗಿ, ರಾಜ್ಯದ ಸಂತೋಷಕ್ಕಾಗಿ, ರಾಜ್ಯದ ಭವಿಷ್ಯಕ್ಕಾಗಿ ನೀವು ಒಂದು ವೇಳೆ ಇನ್ನೊಬ್ಬ ಸ್ತ್ರೀಯ ಜೊತೆ ಸಂಬಂಧ ಬೆಳೆಸಿದರೆ ನನಗೆ ಸಂತೋಷವಾಗುತ್ತದೆ ಎಂದು ನುಡಿಯುತ್ತಾಳೆ. ರಾಜ್ಯದ ಸಂತೋಷವೇ ನನ್ನ ಸಂತೋಷ, ನಿಮ್ಮ ಸಂತೋಷವೇ ನನ್ನ ಸಂತೋಷ ಅಂತ ಅಂತ ಸಂತೋಷಕ್ಕಾಗಿ ಚಿಕ್ಕದೊಂದು ತಪ್ಪು ಮಾಡಿದರೆ ಅದು ಪಾಪವಲ್ಲ, ಅದು ಪುಣ್ಯವಾಗುತ್ತದೆ ಎಂದು ಹೇಳುತ್ತಾಳೆ. ನಾನೇ ನಿಮಗೆ ಇನ್ನೊಂದು ಮದುವೆಯಾಗಲು ಪರವಾನಗಿ ಕೊಡುತ್ತೇನೆ, ದಯವಿಟ್ಟು ರಾಜ್ಯಕ್ಕೋಸ್ಕರ, ನನ್ನ ಸಂತೋಷಕ್ಕೋಸ್ಕರ, ನಿಮ್ಮ ಸಂತೋಷಕ್ಕೋಸ್ಕರ ದಯವಿಟ್ಟು ಇನ್ನೊಂದು ಮದುವೆಯಾಗಿ ಎಂದು ಬೇಡಿಕೊಳ್ಳುತ್ತಾಳೆ. ಆದರೆ ರಾಜ ಮಾತ್ರ ಏನೇ ಹೇಳಿದರೂ, ಯಾರೇ ಏನೇ ಹೇಳಿದರೂ ಇಂಥದೊಂದು ಪಾಪ ಮಾಡಲು ಮುಂದಾಗುವುದಿಲ್ಲ. ಸ್ವರ್ಗದಲ್ಲಿ ಮಹಾರಾಜನ ಪೂರ್ವಿಕರು ತಮ್ಮ ರಾಜ್ಯದಲ್ಲಿ ನಡೆಯುತ್ತಿರುವ ವಿಷಯವನ್ನು ಕುರಿತು ದುಃಖಿತರಾಗುತ್ತಾರೆ. ಕಾರಣ, ಅವರ ಪುತ್ರ ರಾಜ್ಯಕ್ಕಾಗಿ, ರಾಜ್ಯದ ಭವಿಷ್ಯಕ್ಕಾಗಿ ಇನ್ನೊಂದು ಮದುವೆಯಾಗಲು ಹಿಂಜರಿಯುತ್ತಿರುವುದನ್ನು ಕಂಡು ಬೇಸರ ಪಡುತ್ತಾರೆ. ಒಂದು ವೇಳೆ ಅವನು ಇನ್ನೊಂದು ಮದುವೆಯಾಗಿ ಪುತ್ರ ಪ್ರಾಪ್ತಿಯಾಗದೇ ಇದ್ದಲ್ಲಿ ತಾವು ಬೆಳೆಸಿದಂತಹ ರಾಜ್ಯ ನಿರ್ನಾಮವಾಗಿ ಹೋಗುತ್ತದೆ ಎಂದು ದುಃಖಿಸುತ್ತಾರೆ. ಇದೇ ಕಾರಣ ಹೇಗಾದರೂ ಮಾಡಿ ಮಹಾರಾಜನನ್ನ ಮನವೊಲಿಸಬೇಕೆಂದು ಒಮ್ಮೆ ರಾಜನ ಕನಸಿನಲ್ಲಿ ಬಂದು, ಹೇ ಪುತ್ರನೇ, ನಿನ್ನ ಕಾರಣ ನಮ್ಮ ದುರ್ಗತಿಯಾಗುತ್ತಿದೆ, ನಮ್ಮ ಕುಲದ ವಿನಾಶವಾಗುತ್ತಿದೆ. ಆಗ ಮಹಾರಾಜ ಹೇಳುತ್ತಾನೆ, ಹೇ ಮಹಾತ್ಮರೇ, ನಿಮ್ಮನ್ನು ಇಂತಹ ದುಸ್ಥಿತಿಗೆ ತರಲು ನಾನು ಮಾಡಿದ ತಪ್ಪೇನು ಎಂದು ಕೇಳುತ್ತಾನೆ. ಹೇ ಪುತ್ರನೇ, ನಮ್ಮ ಮುಕ್ತಿಯ ಮಾರ್ಗವೇ ಅದುವೇ ನಿನ್ನ ಸಂತಾನ. ಒಬ್ಬ ತಂದೆಗೆ ಮಗ ಅಥವಾ ಸಂತಾನ ಇಲ್ಲ ಅಂದ್ರೆ ಅಂಥವರಿಗೆ ಮುಕ್ತಿ ಸಿಗುವುದಿಲ್ಲ, ಮೋಕ್ಷ ಸಿಗುವುದಿಲ್ಲ. ನಾವೆಲ್ಲರೂ ಈ ಒಂದು ಕಾರಣದಿಂದ ನರಕದಲ್ಲಿ ಇರಬೇಕಾಗುತ್ತದೆ. ಇದರಿಂದ ನಮ್ಮ ಸಂಪೂರ್ಣ ಕುಲ, ನಮ್ಮ ರಾಜ್ಯ ನಷ್ಟವಾಗಿ ಹೋಗುತ್ತದೆ. ಇದೇ ಕಾರಣ ನಾವು ನಿನ್ನಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ, ನೀನು ಇನ್ನೊಂದು ಮದುವೆಯಾಗಿ ಸಂತಾನವನ್ನು ಪಡೆಯುವಂತೆ ಆಗು. ಪುತ್ರನಿಲ್ಲದೆ ಮನುಷ್ಯನಿಗೆ ಸದ್ಗತಿ ಸಿಗುವುದಿಲ್ಲ. ಆ ಪುತ್ರನೇ ನಮ್ಮೆಲ್ಲರಿಗೂ ಮೋಕ್ಷವನ್ನ ಕೊಡುತ್ತಾನೆ. ಯಾವಾಗ ಅವನು ಭೂಮಿಯಲ್ಲಿ ದಾನ ಧರ್ಮಗಳನ್ನು ಮಾಡುತ್ತಾನೋ, ಶ್ರದ್ಧ ಕಾರ್ಯಗಳನ್ನ ಮಾಡುತ್ತಾನೋ, ಆಗ ನಮಗೆ ಸ್ವರ್ಗದಲ್ಲಿ ಊಟ ಪ್ರಾಪ್ತಿಯಾಗುತ್ತದೆ. ಇಷ್ಟೆಲ್ಲ ವಿನಂತಿ ಮಾಡಿಕೊಂಡರೂ ಮಹಾರಾಜ ಮಾತ್ರ ಧರ್ಮವನ್ನು ಮೀರಲು ಮುಂದಾಗುವುದಿಲ್ಲ. ಯಾವುದೇ ಕಾರಣಕ್ಕೂ ಪತ್ನಿ ಇದ್ದಾಗ ಇನ್ನೊಬ್ಬ ಸ್ತ್ರೀ ಜೊತೆ ಸಂಬಂಧ ಬೆಳೆಸಲು ನಿರಾಕರಿಸುತ್ತಾನೆ. ಇದರಿಂದ ದುಃಖಿತರಾದ ಪೂರ್ವಜರು ನೇರವಾಗಿ ಯಮಧರ್ಮರಾಯನ ಬಳಿ ಹೋಗುತ್ತಾರೆ ಹಾಗೂ ತಮಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಯಮರಾಜನಲ್ಲಿ ತಮ್ಮ ದುಃಖವನ್ನ ತೋಡಿಕೊಳ್ಳುತ್ತಾರೆ. ಹೇ ಯಮರಾಜ, ನಮ್ಮ ಕುಲವನ್ನು ಕಾಪಾಡು, ನಮ್ಮ ಪುತ್ರನಿಗೆ ಯಾವುದೇ ರೀತಿಯ ಸಂತಾನವಿಲ್ಲ, ಸಂತಾನವಿಲ್ಲದೆ ನಮ್ಮ ಕುಲವು ನಷ್ಟವಾಗಿ ಹೋಗುತ್ತದೆ, ದಯವಿಟ್ಟು ನಮ್ಮ ಪುತ್ರನಿಗೆ ಇನ್ನೊಂದು ಮದುವೆ ಮಾಡಲು ಅವಕಾಶ ಕೊಡು ಎಂದು ಬೇಡಿಕೊಳ್ಳುತ್ತಾರೆ. ಹೇ ಮಹಾತ್ಮರೇ, ನಿಮ್ಮ ದುಃಖ ನನಗೆ ಅರ್ಥವಾಗುತ್ತದೆ, ನೀವು ಚಿಂತಿಸಬೇಡಿ. ಈಗಲೇ ನಾನು ನಿಮ್ಮ ಪುತ್ರನ ಬಳಿ ಹೋಗಿ ಅವನಿಗೆ ಮದುವೆ ಆಗುವ ಹಾಗೆ ಬೇಡಿಕೊಳ್ಳುತ್ತೇನೆ ಅಂತ ಹೇಳಿ ಯಮಲೋಕದಿಂದ ನೇರವಾಗಿ ಭೂಲೋಕಕ್ಕೆ ಒಬ್ಬ ಸಾಧುವಿನ ರೂಪದಲ್ಲಿ ಧರ್ಮಪಾಲನ ಆಸ್ಥಾನಕ್ಕೆ ಯಮರಾಜ ಹೋಗುತ್ತಾನೆ. ಆ ಮಹಾನ್ ಸಾಧುವನ್ನ ತಮ್ಮ ಆಸ್ಥಾನದಲ್ಲಿ ಕಂಡು ಧರ್ಮಪಾಲ ಅತ್ಯಂತ ಸಂತೋಷಗೊಳ್ಳುತ್ತಾನೆ ಹಾಗೂ ಅವರನ್ನ ಉತ್ತಮ ರೀತಿಯಲ್ಲಿ ಸತ್ಕಾರಗಳನ್ನು ಕೂಡ ಮಾಡುತ್ತಾನೆ. ಹೇ ಸಾಧುಗಳೇ, ನಮ್ಮ ಆಸ್ಥಾನಕ್ಕೆ ಬಂದು ನಮ್ಮ ಆಸ್ಥಾನದ ಪ್ರತಿಷ್ಠೆಯನ್ನು ನೀವು ಹೆಚ್ಚಿಸಿದ್ದೀರಾ, ನನ್ನಿಂದ ನಿಮಗೆ ಏನೂ ಸಹಾಯ ಆಗಬೇಕು, ದಯವಿಟ್ಟು ಹೇಳಿ ಎಂದು ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಆ ಮಹಾತ್ಮರು, ಹೇ ಧರ್ಮಪಾಲ, ನೀನು ನಿನ್ನ ಪೂರ್ವಜರಿಗೆ ತುಂಬಾನೇ ದುಃಖವನ್ನು ಕೊಡುತ್ತಿದ್ದೀಯಾ, ಇದರಿಂದ ನಿನ್ನ ಸಾಮ್ರಾಜ್ಯವೇ ನಷ್ಟವಾಗಿ ಹೋಗುತ್ತದೆ, ಪುತ್ರನಿಲ್ಲದೆ ನಿನ್ನ ದುರ್ಗತಿಯಾಗುತ್ತದೆ, ಪುತ್ರನಿಲ್ಲದೆ ನಿನಗೆ ಮೋಕ್ಷವೂ ಕೂಡ ಸಿಗುವುದಿಲ್ಲ. ಮನುಷ್ಯನಿಗೆ ಮೋಕ್ಷ ಸಿಗಬೇಕೆಂದರೆ ಒಬ್ಬ ಪುತ್ರನು ಬೇಕು. ಆಗ ಧರ್ಮಪಾಲ, ಹೇ ಮಹಾತ್ಮರೇ, ನಿಮ್ಮ ಮಾತು ಸರಿ ಇರಬಹುದು, ಆದರೆ ಒಬ್ಬ ಪತಿ ಪತ್ನಿ ಇರುವಾಗಲೇ ಇನ್ನೊಬ್ಬ ಸ್ತ್ರೀಯ ಜೊತೆ ಸಂಬಂಧ ಬೆಳೆಸುವುದು ಅತ್ಯಂತ ಘೋರವಾದ ಪಾಪ. ಅಂತ ಪಾಪವನ್ನು ಮಾಡಿ ನಾನು ನರಕವನ್ನು ಸೇರಲು ಬಯಸುವುದಿಲ್ಲ ಎಂದು ಹೇಳುತ್ತಾನೆ. ಧರ್ಮಪಾಲನ ಮಾತು ಕೇಳಿ ಆ ಮಹಾತ್ಮರು ತಮ್ಮ ನಿಜವಾದ ಸ್ವರೂಪವನ್ನು ತೋರಿಸುತ್ತಾನೆ. ಅಂದರೆ ಯಮಧರ್ಮರಾಯನ ತನ್ನ ನಿಜ ಸ್ವರೂಪವನ್ನ ತೋರಿಸುತ್ತಾನೆ. ಹೇ ರಾಜನೇ, ನಿನ್ನ ಮಾತುಗಳಿಂದ ನಾನು ಸಂತುಷ್ಟನಾಗಿದ್ದೇನೆ. ಆದರೆ ಒಂದು ವೇಳೆ ಸ್ವತಃ ನಿನ್ನ ಪತ್ನಿ ಪುತ್ರ ಪ್ರಾಪ್ತಿಗಾಗಿ ಇನ್ನೊಬ್ಬ ಸ್ತ್ರೀಯ ಜೊತೆ ಸಂಬಂಧ ಮಾಡಲು ಅನುಮತಿ ಕೊಟ್ಟರೆ ಅದು ಪಾಪವಾಗುವುದಿಲ್ಲ, ಅದು ಪುಣ್ಯವಾಗುತ್ತದೆ. ಸಾಕ್ಷಾತ್ ಯಮಧರ್ಮರಾಯನ ಮಾತನ್ನ ಕೇಳಿ ಮಹಾರಾಜ ಪ್ರಸನ್ನನಾಗುತ್ತಾನೆ. ಮುಂದೆ ಮಹಾರಾಜ ತನ್ನ ಪತ್ನಿ ಸುಕನ್ಯಳ ಬಳಿ ಹೋಗಿ ಯಮಧರ್ಮರಾಯ ಕೊಟ್ಟ ಸೂಚನೆಯ ಮೇರೆಗೆ ಅವಳ ಪರವಾನಿಗೆ ಪಡೆದೇ ಇನ್ನೊಂದು ಮದುವೆಯಾಗಿ ಪುತ್ರನನ್ನು ಪ್ರಾಪ್ತಿ ಮಾಡುತ್ತಾನೆ. ಹೀಗೆ ತನ್ನ ರಾಜ್ಯದ ಭವಿಷ್ಯಕ್ಕಾಗಿ, ತನ್ನ ಪ್ರಜೆಗಳ ಭವಿಷ್ಯಕ್ಕಾಗಿ ಇನ್ನೊಬ್ಬ ಸ್ತ್ರೀಯ ಜೊತೆ ಸಂಬಂಧ ಬೆಳೆಸಿ ಪುಣ್ಯವನ್ನ ಗಳಿಸುತ್ತಾನೆ. ಅದಕ್ಕೆ ಹೇಳೋದು ಸ್ನೇಹಿತರೆ, ಒಂದು ವೇಳೆ ಬೇರೆಯವರ ಏಳಿಗೆಗಾಗಿ, ಬೇರೆಯವರ ಸುಖಕ್ಕಾಗಿ ಚಿಕ್ಕದೊಂದು ತಪ್ಪು ಮಾಡಿದರೆ ಅದು ತಪ್ಪಲ್ಲ, ಅದು ಪುಣ್ಯವಾಗುತ್ತದೆ. ಸುಳ್ಳು ಹೇಳುವುದು ಮಹಾ ತಪ್ಪು. ಆದರೆ ಒಂದು ಸುಳ್ಳಿನಿಂದ ಒಬ್ಬರ ಜೀವನ ಉಳಿಯುತ್ತದೆ, ಒಬ್ಬರ ಜೀವನ ಬೆಳೆಯುತ್ತದೆ ಅಂದರೆ ಅಂತಹ ಸುಳ್ಳನ್ನ ಹೇಳುವುದು ತಪ್ಪಲ್ಲ, ಅದು ಪುಣ್ಯದ ಕೆಲಸವೇ. ಇದುವೇ ಈ ಕಥೆಯ ಸಾರಾಂಶವಾಗಿದೆ ಸ್ನೇಹಿತರೆ. ನಿಮ್ಮ ಪ್ರಕಾರ ಇದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನುವುದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಇಂತಹದೇ ಮಾಹಿತಿಯುಕ್ತ ವಿಡಿಯೋಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.